ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನಲ್ಲಿ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ಉಪವಿಭಾಗ ಕಚೇರಿ ಹಾಗೂ ಶಾಖಾ ಕಚೇರಿ ಕಟ್ಟಡದ ನಿರ್ಮಾಣ ಕಾಮಗಾರಿಯ ಶಂಕುಸ್ಥಾಪನೆಯನ್ನು ತಾಲೂಕಿನ ಶಾಸಕರಾದ ಎನ್ ವಿ ಗೋಪಾಲಕೃಷ್ಣರವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈ ಕಟ್ಟಡ ಸುಮಾರು ವರ್ಷದಿಂದ ನೆನೆಗುದಿಗೆ ಬಿದ್ದಿತ್ತು. ಇದು ತುಂಬಾ ಹಳೇದಾಗಿತ್ತು. ಆದ ಕಾರಣ ಖುದ್ದು ಇಂಧನ ಸಚಿವರಾದ ಜಾರ್ಜ್ ರವರ ಜೊತೆಗೆ ಮಾತನಾಡಿ ಈ ಕಟ್ಟಡ ಆದಷ್ಟು ಬೇಗ ಪ್ರಾರಂಭವಾಗಬೇಕು ಎಂದು ಒತ್ತಾಯ ಮಾಡಿದ ಹಿನ್ನೆಲೆ ಈಗ ಆದೇಶ ನೀಡಿದ್ದಾರೆ. ಇದರ ಅಂದಾಜು ವೆಚ್ಚ ಎರಡು ಕೋಟಿ ಎಂಬತ್ತೆಂಟು ಲಕ್ಷ ಆಗಲಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಹನುಮಂತಪ್ಪ, ತಹಶೀಲ್ದಾರ್ ಜಗದೀಶ್, ಆರಕ್ಷಕ ವೃತ್ತ ನಿರೀಕ್ಷಕರಾದ ವಸಂತ್ ಅಸೋದೆ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಪಾಲಯ್ಯ ಸೇರಿದಂತೆ ಹಲವರಿದ್ದರು. ವರದಿಗಾರರು ರುದ್ರೇಶ್, A to Z TV, Molakalmuru.
ಅಲ್ಲೆಲ್ಲ ನಮ್ಮ ಎ ಡಬಲ್ ಇ ಬೆಸ್ಕಾಂ ಅವರು ಈಗಾಗಲೇ ತಿಳಿಪಡಿಸಿದ್ದಾರೆ. ಭಾಳ ದಿವಸದಿಂದ ನೆನೆಗುದಿ ಬಿದ್ದಿರ್ತಕ್ಕಂಥ ಈ ಬಿಲ್ಡಿಂಗ್ ತುಂಬ ಹಳೇದಾಗಿತ್ತು. ಸುಮಾರು ಮೂವತ್ತು ನಲವತ್ತು ಐವತ್ತು ವರ್ಷಗಳ ಕಾಲ ಹಿಂದೆ ಕಟ್ಟಿರ್ತಕ್ಕಂಥ ಕಟ್ಟಡ ಮತ್ತು ಕ್ವಾರ್ಟರ್ಸ್ಗಳಿದಾಗಿ ಹಾಳಾಗೋಗಿರ್ತಕ್ಕಂಥ ಸಂದರ್ಭಗಳು. ಹೀಗಾಗಿ ಇರ್ತಕ್ಕಂಥ ಸರ್ಕಾರದಲ್ಲಿ ಮಾನ್ಯ ಇಂಧನ ಮಂತ್ರಿಗಳಾಗಿರ್ತಕ್ಕಂಥ ಜಾರ್ಜ್ ಅವರ ಹತ್ರ ಒತ್ತಾಯಪೂರ್ವಕವಾಗಿ ಒತ್ತಾಯಿಸಿ ಆದಷ್ಟು ಬೇಗನೆ ಇಲ್ಲಿ ಕಟ್ಟಡ ಪ್ರಾರಂಭ ಆಗಬೇಕು, ಕಟ್ಟಡಕ್ಕೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೊಟ್ಟಿದ್ವಿ, ದುಡ್ಡು ಕೊಡಲಿಲ್ಲ ಅಂತೇಳಿ ಕೇಳಿದಂಥ ಸಂದರ್ಭದಲ್ಲಿ K P T C L M D ಅವರು ಅವ್ರನ್ನ ಕರೆಸ್ಬಿಟ್ಟು ನನ್ನ ಸಮಕ್ಷಮದಲ್ಲಿ ಮಾತಾಡಿ ಆದಷ್ಟು ಬೇಗನೆ ದುಡ್ಡು ಬಿಡುಗಡೆ ಮಾಡಬೇಕು ಅಂತ ಹೇಳ್ಬಿಟ್ಟು ಆದೇಶ ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿದ್ದಾರೆ ಎಷ್ಟು ದುಡ್ಡು ನಾವು ಹಾಕಿದ್ವಿ ಅಂತ. ಅದರಲ್ಲಿ ಜಿ ಎಸ್ ಟಿ ಇನ್ನುಳಿದಂಥ K S T G S ಟಿಗಳು ಅವೇನಿದೆ ಅವೆಲ್ಲನೂ ಮೈನಸ್ ಮಾಡಿಕೊಂಡು ಉಳಿದಂಥ ಎರಡು ಎಂಬತ್ತೆಂಟು cost cost of the actual cost of the project two eighty eight ಅಂದರೆ ನಿಯರಿಂಗ್ ತ್ರೀ ಕ್ರೋರ್ಸ್ ಆಫ್ ರುಪೀಸ್ನಲ್ಲಿ ಈಗ ನಿಮ್ಮ ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗು ಆಗುತ್ತೆ, ಕೆ ಬಿ ಆಫೀಸ್ ಆಗುತ್ತೆ, ಜೊತೆಗೆ ಫಸ್ಟ್ ಫ್ಲೋರು ಮತ್ತು ಗ್ರೌಂಡ್ ಫ್ಲೋರ್ ಎರಡು ಗ್ರೌಂಡು ಫಸ್ಟ್ ಎರಡು, ಆಮೇಲೆ ಜೊತೆ ಕ್ವಾರ್ಟರ್ಸ್ಗಳು ಕೂಡ ಇದರಲ್ಲಿ ಸೇರಿರ್ಬೇಕು ಇದರಲ್ಲಿ. ಹೀಗಾಗಿ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗೆ, ಅಧಿಕಾರಿಗಳಿಗೂ ಸಿಬ್ಬಂದಿಗೂ ಅನುಕೂಲ ಆಗ್ತಕ್ಕಂಥವಿದೆ. ಹಿಂದೆ ತುಂಬ ಹಳೆಯದಾಗಿರ್ತಕ್ಕಂಥ ಬಿದ್ದೋಗಿರ್ತಕ್ಕಂಥ ಈ ಕೆ ಬಿ ಕ್ವಾರ್ಟರ್ಸ್ಗಳು ಹಿಂದೇನಿತ್ತು ಅದನ್ನೆಲ್ಲ ಡೆಮಾಲಿಷ್ ಮಾಡಿ ಹೊಸದಾಗಿ ನಿರ್ಮಾಣ ಮಾಡ್ತಕ್ಕಂಥ ಒಂದು ಪ್ರಯತ್ನ ಇವತ್ತು ಮೊಳಕಾಲ್ಮೂರಿನಲ್ಲಿ ತುಂಬ ದಿವಸದಿಂದ ಬೇಡಿಕೆ ಇದ್ದಂಥ ಒಂದು ಕಾರ್ಯಕ್ರಮನ ಇವತ್ತು ನಾವು ಸಂತೋಷವಾಗಿ ಹಿರಿಯರು ಮತ್ತು ಎಲ್ಲ ಅಧಿಕಾರಿಗಳ ಜೊತೆಗೆ ಇವತ್ತೆಲ್ಲ ಸಂತೋಷವಾಗಿ ಶಂಕುಸ್ಥಾಪನೆ ನೆರವೇರಿಸಿದ್ವಿ. ಆದಷ್ಟು ಬೇಗನೆ ಬಿಲ್ಡಿಂಗು ಕಟ್ಟಲಿಕ್ಕೆ ನೀವು ಹೆಚ್ಚಿಗೆ ಉತ್ಸಾಹ ಕೊಟ್ಟು ಉತ್ಸಾಹ ತೋರಿಸ್ಬೇಕು. ಆದಷ್ಟು ಬೇಗನೆ ಪೂರ್ಣ ಆಗಬೇಕು. ಈಗ ಏನು ಹನ್ನೊಂದು ತಿಂಗಳು ಅಂತ ಹೇಳಿದರೆ ಹನ್ನೊಂದು ತಿಂಗಳು ಒಳಗಡೆನೆ ಇದಾಗಲೇ ಮುಗಿಬೇಕು. ಅದನ್ನು ಅದನ್ನು ಯಾವುದೋ ಕಾರಣ ಕೊಟ್ಬಿಟ್ಟು ಮುಂದುವರಿಸ್ತಕ್ಕಂಥದ್ದು ಅಂತೇಳಿ ನಾನು ಈ ಕಾಂಟ್ರಾಕ್ಟರ್ಗಳಿಗೂ ಮತ್ತು ಈ ಕಾ ಇವ್ರಿಗೆ ನಾನು ಗಮನಕ್ಕೆ ತರ್ತೀನಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.